ಇಂದು ಕೋಕಲ ಗ್ರಾಮದಲ್ಲಿ ಸ್ವರ ಸಾಮ್ರಾಟ ಸಂಗೀತ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಲಾ ತಂಡ ಯಾದಗಿರಿ ಜಿಲ್ಲೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಸ್ಪೃಶ್ಯತೆ ಜನಪದ ಹಾಗೂ ಬೀದಿ ನಾಟಕಕ್ಕೆ ತಮಟೆ ಬಾರಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೈಯದ್ ಅಲಿ, ಆಶಾ ಕಾರ್ಯಕರ್ತರು, ಕೊಂಕಲ್ ಹಾಸ್ಟೆಲ್ ವಾರ್ಡನ್ ಲಕ್ಷ್ಮಣ್, ಕಲಾ ತಂಡದ ನಾಯಕರಾದ ಶರಣು ಎಸ್ ನಾಟೇಕರ್, ನಿರ್ಮಲಾ ಎಸ್ ನಾಟೇಕರ್, ಶಾಂತಯ್ಯ ಎಸ್ ಮಠಪತಿ, ಸದಾಶಿವ್ ನಾಟೇಕರ್, ಮರೆಪ್ಪ ಈಟೆ, ರಾಜು ಕೊಂಕಲ್, ಗಿರೀಶ್ ಚಟ್ಟೇರ್ಕರ್ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ದರು. ಸುವರ್ಣ ಟೈಮ್ಸ್, ಇದು ನೇರ ನುಡಿ ಕನ್ನಡ ಧ್ವನಿ.
ಮಾನವರ ಗೋಣ, ಮಾನವರ ಗೋಣ, ಮಾನವರ ಗೋಣ, ಮಾನವರ ಗೋಣ. ಆ ಎಲ್ಲರಿಗಿರಲಿ ಮೂರಲು ಎರಡು, ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು. ಆಸಲು ಒದಗಲು ಇರಲಿ ಬಟ್ಟೆ, ಆಸಲು ಒದಗಲು ಇರಲಿ ಬಟ್ಟೆ, ನೆಮ್ಮದಿ. ಮಾನವರ ಗೋಣ, ನಾವು ಮಾನವರ ಗೋಣ, ವೇದವನರಿಯದ ನೀಲಿಯ ಗಗನ, ಆ ಒಂದೇ ಮಣ್ಣಿನಿಂದ ಎಲ್ಲರ ಜನನ, ಒಂದೇ ದಿಕ್ಕಿಗೆ ಎಲ್ಲರ ಪಯಣ, ಒಂದೇ ದಿಕ್ಕಿಗೆ ಎಲ್ಲರ ಪಯಣ. ನುಡಿಯಾಲಿ ಮಿಡಿಯಾಲಿ ಅಂತಃಕರಣ, ಮಾನವರ ಗೋಣ, ನಾವು ಮಾನವರ ಗೋಣ, ಮಾನವರ ಗೋಣ, ನಾವು ಒಂದಾಗಿ ಬಾಳೋಣ, ನಾವು ಒಂದಾಗಿ ಬಾಳೋಣ, ನಾವು ಒಂದಾಗಿ ಬಾಳೋಣ.